Honnavara ತಾಲೂಕಿನ ಉಪ್ಪೋಣಿ ಹೊಸ್ಕೇರಿಯ ಶ್ರೀ ಚೌಡೇಶ್ವರಿ ಮಾರುತಿ ಶನೈಶ್ಚರ ಭೂತೇಶ್ವರ ದೇವಸ್ಥಾನದಲ್ಲಿ ಯಕ್ಷಗಾನ ಪ್ರಸಂಗ ಬಿಡುಗಡೆ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರಸಾದ್ ಕುಮಾರ್ ಮೊಗೆಬೆಟ್ಟು ರಚಿಸಿದ ಕ್ಷೇತ್ರದ ಮಹಿಮೆಯನ್ನು ಸಾರುವ ಹೊಸ್ಕೇರಿ ಕ್ಷೇತ್ರ ಮಹಾತ್ಮೆ ಯಕ್ಷಗಾನ ಪ್ರಸಂಗವನ್ನು ದೇವಸ್ಥಾನದ ಮೊಕ್ತೇಸರ ಗೋವಿಂದ ನಾಯ್ಕ್ ಬಿಡುಗಡೆಗೊಳಿಸಿದರು. ಪ್ರಸಿದ್ಧ ಯಕ್ಷಗಾನ ಕಲಾವಿದ ಗಣೇಶ್ ನಾಯ್ಕ್ ಮುಗ್ವಾ ಮತ್ತು ಅಳ್ಳಂಕಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ GS Hegde ಅವರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು.
ಜೀವ ತುಂಬಿ ಸಂಪ್ರದಾಯದ ಚೌಕಟ್ಟನ್ನು ಮೀರದೆ ಪಾತ್ರದ ಗೌರವವನ್ನು ಉಳಿಸುವ ಮನೋಜ್ಞ ಅಭಿನಯದ ಮೂಲಕ ಪ್ರೇಕ್ಷಕ ವರ್ಗವನ್ನು ಮಂತ್ರಮುಗ್ಧಗೊಳಿಸುವ ಪ್ರತಿಭಾವಂತರು ತಾವು. Honnavara ತಾಲೂಕಿನ ಮುಗ್ವಾ ಗ್ರಾಮದಲ್ಲಿ 1-6-1965ರಂದು ಜನಿಸಿದ್ದೀರಿ. ಪ್ರಾಥಮಿಕ ಶಿಕ್ಷಣವನ್ನು ಸುರಕಟ್ಟೆ ಶಾಲೆಯಲ್ಲಿಯೂ, ಪ್ರೌಢ ಶಿಕ್ಷಣವನ್ನು ಕವಲಕ್ಕಿಯ ಶ್ರೀ ಸುಬ್ರಹ್ಮಣ್ಯ ಪ್ರೌಢಶಾಲೆಯಲ್ಲಿಯೂ ವ್ಯಾಸಂಗ ಮಾಡಿದ್ದೀರಿ. ಯಕ್ಷಗಾನ ರಂಗದಲ್ಲಿ ಆಸಕ್ತರಾಗಿ 1982ರಲ್ಲಿ ಉಡುಪಿಯಲ್ಲಿ ಕಲಾರಂಗವನ್ನು ಸೇರಿದ್ದೀರಿ. 1984ರಲ್ಲಿ ಕಡಲತಡಿಯ ಭಾರ್ಗವ ಡಾಕ್ಟರ್ ಶಿವರಾಮ್ ಕಾರಂತರ ಯಕ್ಷರಂಗದಲ್ಲಿ ಸ್ಥಾನ ಪಡೆದ ಕಲಾವಿದರು, ವೈದಿಕರೂ ಆದ ಹಡಿನಬಾಳ ಸತ್ಯ ಹೆಗಡೆ ಮತ್ತು ಭಾಗೀರಥಿ ದಂಪತಿಯ ಪುತ್ರರಾಗಿ ಜನಿಸಿದ್ದೀರಿ. MA, B.Ed, PhD ವರೆಗಿನ ಉನ್ನತ ವಿದ್ಯಾರ್ಹತೆ ಹೊಂದಿದ ತಾವು ಕುಮಟಾದ AV Baliga college, Honnavara SDM college, ಸಿದ್ದಾಪುರದ ಹಲಗೇರಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಅಳ್ಳಂಕಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕನ್ನಡ ಉಪನ್ಯಾಸಕರಾಗಿ 28 ವರ್ಷಗಳು ಸೇವೆ ಸಲ್ಲಿಸಿದ್ದೀರಿ. ಪ್ರಸ್ತುತ
ಯಕ್ಷಗಾನ ಕಲಾವಿದ ಗಣೇಶ್ ನಾಯ್ಕ್ ಮುಗ್ವಾ ಮಾತನಾಡಿ, ಹೊಸ್ಕೇರಿ ಕ್ಷೇತ್ರದಲ್ಲಿರುವ ದೇವರ ಕುರಿತು ಅಪಾರ ಜನರು ಭಕ್ತಿಯನ್ನು ಹೊಂದಿದ್ದಾರೆ. ಈ ಕ್ಷೇತ್ರದ ಕುರಿತು ಯಕ್ಷಗಾನ ಪ್ರಸಂಗ ಬಿಡುಗಡೆಯಾಗಿದೆ. ಯಾವ ಪಾತ್ರಕ್ಕೂ ಯಾವುದೇ ಲೋಪವಾಗದಂತೆ ಕಥೆಯನ್ನು ಒಳಗೊಂಡಿರುವ ಪದ್ಯ ರಚನೆ ಪ್ರಸಂಗದಲ್ಲಿದೆ. ಇಂದು ಮೊದಲ ಪ್ರದರ್ಶನ ನಡೆಯುತ್ತಿದೆ. ಇಂತಹ ವೇದಿಕೆಯಲ್ಲಿ ಸ್ನೇಹಿತನ ಜೊತೆಯಲ್ಲಿ ನನ್ನನ್ನು ಗುರುತಿಸಿ ಸನ್ಮಾನಿಸಿರುವುದು ಅತ್ಯಂತ ಖುಷಿ ತಂದಿದೆ. ಯಕ್ಷಗಾನವನ್ನು ಎಲ್ಲರೂ ಪ್ರೋತ್ಸಾಹಿಸಬೇಕು ಎಂದು ಹೇಳಿದರು.
ಸಾಮಾನ್ಯನಾಗಿರುವಂಥ ನನ್ನನ್ನು ಕೆಲವು ವರ್ಷ ಇಲ್ಲಿ ಆಟಕ್ಕೆ ಕರೆದು ಯೋಗ್ಯ ಸಂಬಳ ಕೊಟ್ಟು ಕಳುಹಿಸಿಕೊಟ್ಟವರು. ಒಂದು ದಿವಸ ನಾ ಏನು ಸೇವೆ ಮಾಡಲಿಲ್ಲ, ಅಂಥವನನ್ನು ಕರೆದು ಸನ್ಮಾನ ಮಾಡ್ತೇನೆ ಅಂತ ಹೇಳುವಾಗ ಆಗುವುದಿಲ್ಲ ಅಂತ ಹೇಳುವುದಕ್ಕೆ ಬರೋದಿಲ್ಲ. ಅದು ಒಂದು ಪ್ರೀತಿಯ ಆಮಂತ್ರಣ ಆಗಿರ್ತದೆ. ಆ ಕಾರಣಕ್ಕಾಗಿ ಒಪ್ಪಿಕೊಳ್ಬೇಕಾದದ್ದು ಒಂದು ರೀತಿಯಲ್ಲಿ ಅನಿವಾರ್ಯ. ಇನ್ನೊಂದು, ಇವತ್ತು ನನಗೆ ಗೋವಿಂದ ನಾಯ್ಕರು ಕೊಟ್ಟ ಸನ್ಮಾನದಲ್ಲಿ ಇನ್ನೊಂದು ಸಮಾಧಾನದ ವಿಷಯ ಏನು ಅಂತಿದ್ರೆ, ನನ್ನ ಆತ್ಮೀಯರಾಗಿರುವಂಥದ್ದು, ನಾವಿಬ್ಬರು ಒಂದೇ ಶಾಲೆಯಲ್ಲಿ ಒಂದೇ ತರಗತಿಯಲ್ಲಿ ಅಭ್ಯಾಸ ಮಾಡಿದವರು. ಅಂಥವ್ರ ಮಧ್ಯದಲ್ಲಿ ಬಹಳ ಸಂತೋಷದ ವಿಷಯ. ಇದು ಕೂಡಿಸಿ ಕೊಟ್ಟರಲ್ಲ, ಇದು ಬಹಳ ಯೋಗ, ಇದು ದೈವ ದೇವರ ಅನುಗ್ರಹ ಅಂತಲೇ ನಾನು ಹೇಳೋದು. ಒಬ್ಬೊಬ್ಬವನನ್ನೇ ಕರೆದು ನನಗೆ ಜಾನಪದ ಅಕಾಡೆಮಿಯಿಂದಲಾಗಿ ಯಕ್ಷಸಿರಿ ಪ್ರಶಸ್ತಿಯನ್ನು ಕೊಟ್ಟಿರ್ಬೋದು. ಆದರೆ ಒಬ್ಬ ಸ್ನೇಹಿತನ ಜೊತೆಯಲ್ಲಿ, ಒಬ್ಬ ಸಹಪಾಠಿಯ ಜೊತೆಯಲ್ಲಿ ಇಬ್ಬರನ್ನು ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ಎಡಬಲಗಳಲ್ಲಿ ಕುಳ್ಳಿರಿಸಿ ಸನ್ಮಾನ ಮಾಡುವುದು ಉಂಟಲ್ಲ, ಅದೊಂದು ಅವಿಸ್ಮರಣೀಯವಾದಂಥ ಸಂದರ್ಭ ಅದು. ಅಂಥ ಒಂದು ಸಂದರ್ಭಕ್ಕೆ ಸಾಕ್ಷೀಭೂತರಾಗಿದ್ದವರು ಇಲ್ಲಿಯ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಸಿಬ್ಬಂದಿಗಳು.
ದೇವಸ್ಥಾನದ ಮೊಕ್ತೇಶ್ವರರು ಅಂತ ಹೇಳೋದಕ್ಕೆ ನಾನು ತುಂಬಾ ಅವರ ಕುರಿತಾಗಿ.
ಪ್ರಾಂಶುಪಾಲ ಡಾಕ್ಟರ್ ಜಿಎಸ್ ಹೆಗಡೆ ಮಾತನಾಡಿ, ದೇವಸ್ಥಾನದ ಮೊಕ್ತೇಸರರಾದ ಗೋವಿಂದ ಗೌಡ ಅವರು ದೇವರು ಮತ್ತು ಜನರ ನಡುವಿನ ಕೊಂಡಿಯಾಗಿ ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನು ನೀಡುತ್ತಿದ್ದಾರೆ. ಹೊಸ್ಕೇರಿ ಕ್ಷೇತ್ರ ಮಹಾತ್ಮೆ ಪ್ರಸಂಗದಲ್ಲಿ ಉತ್ತಮವಾದ ಸಾಹಿತ್ಯ ಕಾಣಿಸುತ್ತದೆ. ಪ್ರೀತಿಯನ್ನು ಮರೆತರೆ ಸುಖವಿಲ್ಲ, ದ್ವೇಷದ ಬೆಂಕಿ ಬೆಳಕಲ್ಲ ಎಂಬ ಹಾಡಿನ ಮೂಲಕ ಪ್ರೀತಿಯ ಮಹತ್ವವನ್ನು ಸಾರುವ ಸಂದೇಶವನ್ನು ಒಳಗೊಂಡಿದೆ. ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಯಕ್ಷಗಾನ ನಡೆಸುವ ಮೂಲಕ ಕಲೆಗೆ ಪ್ರೋತ್ಸಾಹ ನೀಡಲಾಗುತ್ತಿದೆ ಎಂದು ಹೇಳಿದರು.
ಕೃತಿಯನ್ನು ನಾನು ಒಂದು ಸ್ವಲ್ಪ ಅವಲೋಕಿಸಿದೆ. ನಿಜಕ್ಕೂ ಉತ್ತಮವಾದಂತಹ ಸಾಹಿತ್ಯ ಅದರಲ್ಲಿ ಕಾಣಿಸ್ತದೆ. ಒಂದು ಪ್ರಸಂಗವನ್ನ ರಚನೆ ಮಾಡುವುದು ಸುಲಭ ಅಲ್ಲ, ಅದಕ್ಕೆ ಸಾಹಿತ್ಯದ ಆಳ ಗೊತ್ತಿರಬೇಕು. ಹಾಗೆ ಅಲ್ಲಿ ಭಾಮಿನಿಯನ್ನು ಬರೆಯಲಿ, ಯಾವುದೇ ಒಂದು ಛಂದಸ್ಸಿನಲ್ಲಿ ಅವರು ಪದ್ಯವನ್ನು ಬರೆಯಲಿ, ಅತ್ಯಂತ ಉತ್ತಮವಾದಂತಹ ಸಾಹಿತ್ಯವನ್ನು ಅವರು ತಿಳಿಸಿದ್ದಾರೆ. ಅಲ್ಲಿರುವಂತಹ ಕಥೆಯಲ್ಲಿ ಹೇಗೆ ನಮಗೆಲ್ಲ ನಮ್ಮ ಹೃದಯದಲ್ಲಿ ಎಲ್ಲೆಲ್ಲಿಂದಲೋ ಬರುವಂತಹ ಈ ಸನ್ನಿಧಿಗೆ ಬರುವಂತಹ ಭಕ್ತರ ಹೃದಯದಲ್ಲಿ ಗೋವಿಂದ ನಾಯಕರು ಎಲ್ಲರ ಹೃದಯದಲ್ಲಿದ್ದಾರೆ. ಅವರ ಮೂಲಕವಾಗಿ ನಾವು ದೇವರನ್ನ ಕಂಡಿದ್ದೇವೆ. ನಮಗೆ ಬೇಕಾದಂತಹ ಪ್ರತಿಫಲವನ್ನು ನಾವು ಭಕ್ತರು ಪಡೆದುಕೊಂಡಿದ್ದೇವೆ. ಅಂತಹ ಗೋವಿಂದ ನಾಯಕರೇ ಅಲ್ಲಿ ಒಂದು ಪಾತ್ರವಾಗಿ ಬಂದಿದ್ದಾರೆ ಅಂತ ನನಗೆ ಅನ್ನಿಸ್ತದೆ. ಅಲ್ಲಿ ಗೋವಿಂದ ವರ್ಮ ಅನ್ನುವಂತಹ ಪಾತ್ರ ಬರ್ತದೆ. ಅವರ ಮೂಲಕವಾಗಿ ಇಲ್ಲಿ ಇಂತಹದ್ದೊಂದು ಕ್ಷೇತ್ರ ಸ್ಥಾಪನೆ ಆಗ್ತದೆ. ಹಾಗೆ ಅಲ್ಲಿ ಒಬ್ಬ ಶಿವಯೋಗಿ ಅನ್ನುವ ಪಾತ್ರ ಬರ್ತದೆ. ಆ ಪಾತ್ರ ಅಲ್ಲೊಂದು 2-3 ಪದ್ಯ ಇದೆ ಶಿವಯೋಗಿ ಅವರಿಗೆ. ಅದರಲ್ಲಿ ಪ್ರಸಾದ್ ಕುಮಾರ್ ಮೊಗಬೆಟ್ಟು ಅವರು ಆ ಪದ್ಯದಲ್ಲಿ ಸಾಹಿತ್ಯಿಕವಾಗಿ ಬರೆದಂತಹ ಒಂದು ಪದ್ಯ ಅದು. ಪ್ರೀತಿಯನ್ನ ಮರೆತರೆ ಸುಖವಿಲ್ಲ, ದ್ವೇಷದ ಬೆಂಕಿಯು ಬೆಳಕಲ್ಲ, ಹೀಗೆ ಈ ರೀತಿಯಲ್ಲಿ ಬರ್ತದೆ. ದ್ವೇಷದ ಬೆಂಕಿಯು ಬೆಳಕಲ್ಲ, ಬೆಂಕಿ ಯಾವತ್ತೂ ಬೆಳಕಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಹೇಗೆ ಇಂದು ನಾವು ಇಲ್ಲೆಲ್ಲರೂ ಪ್ರೀತಿಯಿಂದ ಸೇರಿದ್ದೇವೆಯೋ ಹಾಗೆ ಅನುದಿನವೂ ಅಂತಹ ಒಂದು ಪ್ರೀತಿ ನಮ್ಮ ಸುತ್ತಮುತ್ತಲಿನ ಜೊತೆಯಲ್ಲಿ ಇರಬೇಕಾದದ್ದು. ಅಂತಹ ಒಂದು ಸಂದೇಶವನ್ನು ಆಡುವ ಶಿವಯೋಗಿ ನನಗೆ ನಾರಾಯಣ ಭಟ್ರ ಹಾಗೆ ಅವರಿಗೆ ಕಾರಣಿಕ ಕ್ಷೇತ್ರದ ಇದಕ್ಕೆ
ಮುಖಂಡರಾದ ಮಂಜುನಾಥ್ ನಾಯ್ಕ್ ಬೋಳ್ಕಾರ್, ಗೋವಿಂದ ನಾಯ್ಕ್ ಗೇರ್ಸೊಪ್ಪ, ಯಕ್ಷಗಾನ ಸಂಘಟಕ ಬಳ್ಕೂರು ಹನುಮಂತ ನಾಯ್ಕ್ ಈ ವೇಳೆ ಉಪಸ್ಥಿತರಿದ್ದರು. ಶಿಕ್ಷಕ ಮಂಜುನಾಥ್ ನಾಯ್ಕ್ ಬೇದ್ರಕಾಂತ್ ಸ್ವಾಗತಿಸಿದರು. ಮಹಾದೇವ್ ನಾಯ್ಕ್ ನಿರ್ವಹಿಸಿದರು. ನಂತರ ಕಿರಿಯ ಕಲಾವಿದರಿಂದ ನಡೆದ ಸುಧನ್ವಾರ್ಜುನ ಮತ್ತು ಅತಿಥಿ ಕಲಾವಿದರಿಂದ ಹೊಸ್ಕೇರಿ ಕ್ಷೇತ್ರ ಮಹಾತ್ಮೆ ಯಕ್ಷಗಾನ ಜನಮನ ಸೆಳೆಯುವಲ್ಲಿ ಯಶಸ್ವಿಯಾಯಿತು.
Nagaraj Naik, Nudisiri news, Honnavar.